ಐದನೇ ದಿವಸದ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಈ ಐದನೇ ದಿವಸದ ಗಣಪತಿಯ ವಿಸರ್ಜನೆಯ ಕಾರ್ಯಕ್ರಮವನ್ನ ಮಾಡಿ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಇವತ್ತು ಯಾರು ಮಂಜುನಾಥನ ಕ್ಷೇತ್ರಕ್ಕೆ ಬಂದು ಷಡ್ಯಂತ್ರ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಅವರನ್ನ ಒಂದು ಕೈ ನೋಡೋಣ ಅಂತ ಬಂದಿರುವಂತಹ ನನ್ನೆಲ್ಲ ಆತ್ಮೀಯ ಭಕ್ತರೇ ನೋಡ್ಕೊಳ್ತಿರಲಿಲ್ಲ ಅವ್ರನ್ನ ಯಾರ್ಯಾರು ಷಡ್ಯಂತ್ರ ಮಾಡಿದವ್ರನ್ನ ನೋಡ್ಕೊಳ್ಳೋದು ಅಂತಂದ್ರೆ ಒಡಿದು ಸಮಾಜ ಅವ್ರನ್ನ ತಿರಸ್ಕಾರ ಮಾಡಬೇಕು ಆ ರೀತಿಯಾದಂತಹ ಒಂದು ಜಾಗೃತಿಯನ್ನ ನಿರ್ಮಾಣವನ್ನು ನಾವು ಮಾಡಬೇಕು ಸ್ನೇಹಿತರೆ ನನಗೆ ಇಲ್ಲಿ ಬಂದ ನಂತರ ಮಾಧ್ಯಮದವರು ಕೇಳ್ತಾ ಇದ್ರು ಅವರು ಹೇಳಿದ್ದೇನು ಅಂತಂದ್ರೆ ಯಾಕೆ ಈ ರೀತಿ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು ಕಾಂಗ್ರೆಸ್ ಸರ್ಕಾರದವರು ಅಂತ ಧರ್ಮಸ್ಥಳದಲ್ಲಿ ಯಾಕೆ ಈ ರೀತಿ ಆಯಿತು ಅಂತ ನಾನು ಅವ್ರಿಗೆ ಹೇಳಿದೆ ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿ ಹಿಂದೂಗಳ ವಿರುದ್ಧವಾಗಿ ತುಷ್ಟೀಕರಣದ ಪರವಾಗಿ ಐತಿಹಾಸಿಕವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಸದಾ ಕಾಲಕ್ಕೂ ಹಿಂದೂ ಸಮಾಜಕ್ಕೆ ಅಂದರೆ ತಿರಸ್ಕಾರವನ್ನು ಮಾಡೋದು ಅಲ್ಪಸಂಖ್ಯಾತರು ಅಂದರೆ ತುಷ್ಟೀಕರಣ ಮಾಡುವಂಥದ್ದು ಇವರ ರಕ್ತದಲ್ಲಿ ಬಂದಿದೆ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ನೆನಪಿರಬೇಕು ಇತ್ತೀಚೆಗೆ ಪೆಹಲ್ಗಾಮ್ದಲ್ಲಿ ಒಂದು ಘಟನೆ ಘಟನೆ ನಡೆಯಿತು ದೇಶದ ಜನರು ಏನಲ್ಲಿ ಪ್ರವಾಸಿಗರಾಗಿ ಹೋಗಿದ್ರು ಆ ಪ್ರವಾಸಿಗರ ಧರ್ಮವನ್ನು ಕೇಳಿ ಅವರನ್ನು ಹತ್ಯೆ ಮಾಡಿದರು ಆ ಹತ್ಯೆ ಮಾಡಿದ ನಂತರ ಆಪರೇಷನ್ ಸಿಂಧೂರ ನಡೆಯಿತು ಈ ಆಪರೇಷನ್ ಸಿಂಧೂರದ ಸಮಯ ಪಾಕಿಸ್ತಾನ ಕೇಳಬಹುದಾದಂತಹ ಪ್ರಶ್ನೆಯನ್ನು ಕಾಂಗ್ರೆಸ್ ಪಾರ್ಟಿಯವರು ಸರ್ಕಾರಕ್ಕೆ ಕೇಳ್ತಾ ಇದ್ದರು ಸ್ನೇಹಿತರೆ ಅಷ್ಟೇ ಅಲ್ಲ ಆ ಸಂದರ್ಭದಲ್ಲಿ ತಿಂಗಳಗಟ್ಟಲೆ ನಮ್ಮ ಸದನವನ್ನು ನಡಿಲಿಕ್ಕೆ ಬಿಡಲಿಲ್ಲ ಲೋಕಸಭೆ ಮತ್ತು ರಾಜ್ಯಸಭೆಯನ್ನ ನಾವು ಕಾಂಗ್ರೆಸ್ ಪಾರ್ಟಿ ಮತ್ತು ಅವರ ಸ್ನೇಹಿತರ ಜೊತೆಗೆ ಸದನವನ್ನು ನಡೆಸಬೇಕು ಅಂತ ಕೇಳಿದಾಗ ಅವರು ಹೇಳಿದ್ರು ಮೊದಲು ಆಪರೇಷನ್ ಸಿಂಧೂರ ಚರ್ಚೆ ಆಗಬೇಕು ಅಂತ ಹೇಳಿ ಆದ್ರೆ ಆಪರೇಷನ್ ಸಿಂಧೂರದ ಚರ್ಚೆಯ ಸಂದರ್ಭದಲ್ಲಿ ಸ್ನೇಹಿತರೇ ನಿಮಗೆ ನೆನಪಿರಬೇಕು ಈ ಪೆಹಲ್ಗಾಮ್ ಅಟ್ಯಾಕ್ ಮಾಡಿದಂತವರು ಅವರು ಪಾಕಿಸ್ತಾನದವರು ಏನು ಗ್ಯಾರಂಟಿ ಏನು ಪಾಕಿಸ್ತಾನದವರು ಅಂತ ಹೇಳಿ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಹಿಂದೆ ಮುಂಬೈ ಬ್ಲಾಸ್ಟ್ ನಡೆದಾಗ ಪಾಕಿಸ್ತಾನವನ್ನು ಸೇಫ್ ಮಾಡಲಿಕ್ಕೆ ಪ್ರಯತ್ನ ಮಾಡಿತ್ತು ಪಾಕಿಸ್ತಾನವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿತ್ತು ಏನ್ ಹೇಳಿದ್ರು ಅವಾಗ ನಮ್ಮ ಸಮಾಜದ ನಮ್ಮ ದೇಶದ ನಮ್ಮ ಜನರ ಜ್ಞಾಪಕ ಶಕ್ತಿ ನೆನಪಿನ ಶಕ್ತಿ ಕಮ್ಮಿ ಅವಾಗ ಏನ್ ಹೇಳಿದ್ರು ಮುಂಬೈ ಟೆರರಿಸ್ಟ್ ಅಟ್ಯಾಕ್ ಮಾಡಿದಂತವರು ಹಿಂದೂ ಟೆರರಿಸ್ಟ್ಗಳು ಅಂತ ಹೇಳಿದರು ನಾನೀ ಈ ಒಂದು ಹಿನ್ನೆಲೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರ ಪಾಕಿಸ್ತಾನಕ್ಕೆ ಸೇಫ್ ಮಾಡುವಂತಹ ಪ್ರಯತ್ನವನ್ನ ಮಾಡಿದರು ಹಿಂದೂಸ್ತಾನವನ್ನು ಹಿಂದೂ ಸಮಾಜವನ್ನ ತಿರಸ್ಕಾರ ಮಾಡಿ ತಮ್ಮ ವೋಟ್ ಬ್ಯಾಂಕ್ಗಾಗಿ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂತಹ ಪ್ರಯತ್ನವನ್ನ ಮಾಡಿದರು ಅದೇ ಸಂದರ್ಭದಲ್ಲಿ ಬಾಟ್ಲಾ ಹೌಸ್ನಲ್ಲಿ ಒಂದು ಪ್ರಕರಣ ನಡೆದಿತ್ತು ಆ ಪ್ರಕರಣದಲ್ಲಿ ಮೋಹನ್ ಚಂದ್ ಶರ್ಮಾ ಅಂತೇಳಿ ಒಬ್ಬ ಇನ್ಸ್ಪೆಕ್ಟರ್ ಟೆರ್ರಿಸ್ಟ್ಗಳನ್ನು ಹೋಗಿ ಸತ್ತೋದ್ರು ಒಬ್ಬ ಟೆರರಿಸ್ಟ್ ಸತ್ರೆ ಸೋನಿಯಾ ಗಾಂಧಿ ಟೆರ್ರಿಸ್ಟ್ ಸತ್ತದಕ್ಕೆ ಕಣ್ಣೀರು ಹಾಕಿದ್ರು ನಮ್ಮ ದೇಶದ ವೀರ ಜವಾನ ಮೋಹನ್ ಚಂದ್ ಶರ್ಮಾ ಸತ್ತದಕ್ಕೆ ಕಣ್ಣೀರ್ ಹಾಕಲಿಲ್ಲ ಆದ್ರೆ ಮೋದಿ ಸರ್ಕಾರ ಬಂದಾಗ ಸರ್ಜಿಕಲ್ ಸ್ಟ್ರೈಕ್ ಆಯ್ತು ಮೋದಿ ಸರ್ಕಾರ ಬಂದ ಮೇಲೆ ಏರ್ ಸ್ಟ್ರೈಕ್ ಆಯ್ತು ಮೋದಿ ಸರ್ಕಾರ ಬಂದ ಮೇಲೆ ಆಪರೇಷನ್ ಸಿಂಧೂರ ಆಯ್ತು ಆಪರೇಷನ್ ಸಿಂಧೂರಾದ ಮೇಲೆ ಪ್ರಶ್ನೆ ನಮಗೆ ಕೇಳ್ತಾರೆ ಎಷ್ಟು ವಿಮಾನ ಬಿದ್ದು ಎಷ್ಟು ವಿಮಾನ ಹೋದು ಅಂತ ಹೇಳಿ ಇದರ ಅರ್ಥ ಏನು ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂತಹ ಉದ್ದೇಶ ಕಾಂಗ್ರೆಸ್ ಪಾರ್ಟಿ ಹೊಂದಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತದೆ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಯಾವ ರೀತಿ ನಡೀತು ನಾವು ಯಾವಾಗ ಟೆರರಿಸ್ಟ್ಗಳ ಮೇಲೆ ಬಾಂಬ್ ಹಾಕಿ ಬಂದ್ವಿ ಅವಾಗ ವಾಪಸ್ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ರು ಯಾವಾಗ ಅವ್ರು ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಾಯ್ತು ಅವ್ರ ಎಲ್ಲ ಏರ್ಬೇಸುಗಳನ್ನ ನಾವು ಧ್ವಂಸ ಮಾಡಿದ್ವಿ ಅವಾಗ ಪಾಕಿಸ್ತಾನದವರು ಹೇಳಿದ್ರು ನಾವು ನಮಾಜ್ ಮಾಡಿ ಬಂದು ಭಾರತದ ಮೇಲೆ ಅಟ್ಯಾಕ್ ಮಾಡ್ಬೇಕಂತ ಮಾಡಿದ್ವಿ ಅಷ್ಟ್ರಾಗ ಅವರು ನಾವು ನಮಾಜ್ ಮಾಡಿದ್ರಾಗ ನಮ್ಮ ಏರ್ಬೇಸ್ಗಳನ್ನ ಕಲಾಸ್ ಮಾಡಿದ್ರು ಅಂತ ಹೇಳಿದ್ರು ಇದು ಇವತ್ತು ಭಾರತ ಸರ್ಕಾರದ ತಾಕತ್ತಾದರೆ ಸ್ನೇಹಿತರೆ ಕಾಂಗ್ರೆಸ್ ಪಾರ್ಟಿಯವರು ನಮಗೆ ಪ್ರೂಫ್ ಕೇಳ್ತಾರೆ ಕಾಂಗ್ರೆಸ್ ಪಾರ್ಟಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ಬಂದಾಗ ನಾನು ಈ ದೇಶದ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಆಗಿದ್ದೆ ಏನು ಕೇಳಿದ್ರು ಅವ್ರ ಹೇಳಿಕೆ ಏನಿತ್ತು ಪಾಕಿಸ್ತಾನದ ಹೇಳಿಕೆ ಇತ್ತು ಪಾಕಿಸ್ತಾನದ ಹೇಳಿಕೆ ಇದು ಬ್ಲ್ಯಾಕ್ ಡೇ ಅಂತ ಕಾಂಗ್ರೆಸ್ ಪಾರ್ಟಿಯ ಹೇಳಿಕೆ ಇತ್ತು ಇದು ಬ್ಲಾಕ್ ಡೇ ಅಂತ ವಕ್ಫನ್ನು ವಿರೋಧ ಮಾಡಿದರು ಶಬಾನು ಪ್ರಕರಣ ಟ್ರಿಪಲ್ ತಲಾಕ್ ಸಿಐಎ ಈ ಎಲ್ಲ ಘಟನೆಗಳನ್ನು ನಾನು ನಿಮಗೆ ಯಾಕೆ ನೆನಪು ಮಾಡಿಕೊಡ್ತೀನಿ ಅಂದ್ರೆ ಈ ದೇಶದಲ್ಲಿರುವಂತ ಬಹುಸಂಖ್ಯಾತರ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ ಷಡ್ಯಂತ್ರ ಮಾಡ್ತಾನೆ ಬಂದಿದೆ ಸ್ನೇಹಿತರೆ ಯಾವಾಗಲೂ ಷಡ್ಯಂತ್ರ ಮಾಡ್ತಾ ಬಂದಿದೆ ಆ ಷಡ್ಯಂತ್ರದ ಒಂದು ಭಾಗ ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಪ್ರಕರಣ ಸ್ನೇಹಿತರೆ ಶನಿ ಸಿಂಗಾಪುರದಲ್ಲಿ ಘಟನೆ ಶಬರಿಮಲೆಯನ್ನ ಕೇರಳದ ಇನ್ಚಾರ್ಜ್ ಇದ್ದೆ ಶಬರಿಮಲೆಯಲ್ಲಿ ಏನಾದರೂ ಮಾಡಿ ಆ ಶ್ರದ್ಧೆಯನ್ನು ಭಂಗ ಮಾಡಬೇಕನ್ನುವಂತಹ ಪ್ರಯತ್ನ ಶಬರಿಮಲೆಯಲ್ಲಿ ಅದೇ ರೀತಿಯಾಗಿ ಶನಿ ಶನಿಸಿಂಗಾಪುರದಲ್ಲಿ ಈಗ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಆಗಿದ್ದೇನೋ ಐ ಟಿ ಮಾಡ್ತೀವಿ ಅಂದ್ರು ಇವತ್ತು ಪ್ರಶ್ನೆಗಳ ಕಾಂಗ್ರೆಸ್ ಪಾರ್ಟಿಯವರು ಡಿ ಕೆ ಶಿವಕುಮಾರ್ ಕೇಳ್ಯಾರ ಸಿದ್ದರಾಮಯ್ಯ ಕೇಳಾರ ಕೇಳ್ಯಾರ ಐ ಟಿ ಸ್ವಾಗತ ಮಾಡ್ತೀವಿ ಅಂದರು ನಾವ್ ಹೇಳಿದ್ವಿ ನಾವು ಯಾವ ತನಿಖೆಯನ್ನು ಮಾಡ್ರಿ ಅಂತ ಇಲ್ಲಿನ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಹೇಳಿದರು ವಿರೋಧ ಪಕ್ಷವಾಗಿ ಕರ್ನಾಟಕದಲ್ಲಿ ನಾವು ಹೇಳಿದಿವಿ ಆದ್ರೆ ಯಾವ ಬಂದಿದ್ನಲ್ಲ ಮುಸುಕುಧಾರಿ ನಿಮ್ಮ ಸ್ನೇಹಿತ ಕಾಂಗ್ರೆಸ್ ಪಾರ್ಟಿಯ ಸ್ನೇಹಿತ ಅವನಿಗೆ ಎನ್ಕ್ವೈರಿ ಮಾಡ್ಬೇಕಂತ ಅನ್ನಿಸ್ಲಿಲ್ಲ ನಿಮ್ಗ ಹಿಡ್ಕೊಂಬಂದು ಹಿಡ್ಕೊಂಬ ಓದಬೇಕಂತ ಅನಿಸ್ತಿಲ್ಲ ನಿಮ್ಗೆ ಮೊದಲ ಎಲ್ಲಿದ್ದೋ ಮಂದಿ ಪಾಯಿ ಬುರುಡೆ ಅಂತ ಹೇಳಿ ಸ್ನೇಹಿತರ ಈ ದೇಶದೊಳಗೊಂದು ಕಾನೂನು ಅದ ನೀವು ಯಾವ್ದಾರೆ ಒಂದು ಶವವನ್ನು ಹೆಣವನ್ನು ಹುಗುದ್ರ ಅದನ್ನು ವಾಪಸ್ ತೆಗಿಬೇಕಂದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಬೇಕು ಅನೇಕ ಲಾಯರ್ ಇಲ್ಲಿ ಆ ಬುರ್ಡೆ ಎಲ್ಲಿ ತಗೊಂಬಂದ ಆ ಬುರ್ಡೆ ತಗೊಂಡವ್ರ ಪ್ರಶ್ನೆ ಹಾಕಿಕೊಂಡಿಲ್ಲ ಸ್ಥಳೀಯ ಪೊಲೀಸ್ ಹೇಳಿದ್ರು ಅವನ ಮೊದಲು ಎನ್ಕ್ವೈರಿ ಮಾಡ್ಬೇಕಂತ ಸೋಮವಾರ ದಿವಸ ಕೇಸ್ ಕೋರ್ಟ್ ಕೋರ್ಟ್ನಲ್ಲಿ ಅವ್ನ್ ನಾರ್ಕೋ ಅನಾಲಿಸ್ ಮಾಡೋದಕ್ಕೆ ಭಾನುವಾರ ದಿವಸ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು ಯಾಕೆ ಮಾಡಿದ್ರು ಯಾವ ಕಾರಣಕ್ಕಾಗಿ ಮಾಡಿದ್ರು ನೀವು ಮೂರು ಮೂರು ಸೀನಿಯರ್ ಐ ಪಿ ಎಸ್ ಆಫೀಸರ್ಗಳನ್ನು ಬಿಟ್ಟು ಇಡೀ ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟ ಸಹಿತ ಎಲ್ಲ ಕಡೆ ನೀವು ತೆಗ್ದು ತೆಗೆದಿರಲ್ಲ ಬೇರೆ ಎಲ್ಲರೂ ಹೋಗಿ ಮಾಡ್ರಿ ನೋಡೋಣ ನಾವೆಲ್ಲರೂ ಹೇಳ್ತೀವಿ ನಾವು ಒಂದ್ ಕಡೆ ಇನ್ನೊಂದು ಧರ್ಮದ ಜಾಗದಲ್ಲಿ ಇನ್ನೊಂದು ಅವರ ಸಮಾಜದವರ ಜಾಗದಲ್ಲಿ ಅವರ ಶ್ರದ್ಧಾ ಭೂಮಿಯಲ್ಲಿ ನಾನು ಯಾರನ್ನೊಬ್ಬನ ಹುಗ್ದೀನಿ ಅಂತೀನಿ ದರ್ಗಾದಾಗಂತೂ ಎಲ್ಲರು ಇರ್ತಾರೆ ಅಣ್ಣ ನಾನೊಂದು ಇನ್ನೊಂದು ಹುಗ್ದೀನಿ ಅಂತೀನ ಹೋಗಿ ಆಗಿರಿ ನೋಡ್ರಿ ನಿಮ್ ತಗತಿದ್ರೆ ಹಿಂದುಗಳಂದ್ರೆ ಕೆಳವ್ರಲ್ಲ ಆಗದ್ರಪ್ಪ ಹೋಗ್ಲಿ ಅವ ಒಂದೊಂದು ಹತ್ತು ತಗದ್ರು ಆತು ಮೂರು ಆತು ಹದಿನೇಳು ಅದ್ರಿ ಹದಿನೇಳು ಬಿಡ್ಲಿಕ್ಕೆ ತಲ್ಲ ಯಾವಾಗ ಇಡೀ ರಾಜ್ಯದೊಳಗೆ ಜನ ಚೀತು ಅಂತೇಳಿ ಸಿದ್ದರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಉಗಿಲಿಕ್ಕೆ ಶುರು ಮಾಡಿದ್ರು ಅವಾಗ ಇದು ಬಂದಾಯ್ತು ಇದ್ರೊಳಗೆ ಸಂಪೂರ್ಣವಾದಂತಹ ಷಡ್ಯಂತ್ರ ಇದೆ ನಾನು ಇವತ್ತು ಹೇಳ್ತಾ ಇದ್ದೇನೆ ವಿಶೇಷವಾಗಿ ದೇಶದಲ್ಲಿಯೂ ಆಯ್ತು ಮತ್ತು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸದಾನಂದ ಗೌಡರು ಇಲ್ಲಿ ಹಿರಿಯರಾಗಿ ಸಾಕ್ಷಿ ಇದ್ದಾರೆ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ದಕ್ಷಿಣ ಕನ್ನಡದಲ್ಲಿ ಏನು ಪ್ರಯತ್ನ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯನ್ನು ಹಿಂದುತ್ವದ ಪರವಾಗಿರುವಂತಹ ಏಕೈಕ ಪಾರ್ಟಿ ಈ ಪಾರ್ಟಿಯನ್ನು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಸ್ನೇಹಿತರೆ ಆ ಕಾರಣಕ್ಕಾಗಿ ಇಲ್ಲಿನ ದೇವಸ್ಥಾನಗಳು ಇಲ್ಲಿನ ಶ್ರದ್ಧಾ ಕೇಂದ್ರಗಳು ಇಲ್ಲಿನ ನಮ್ಮ ಸಮಾಜದಲ್ಲಿರುವಂತ ನಮ್ಮ ಧಾರ್ಮಿಕ ಮುಖಂಡರ ಅವರ ನಡವಳಿಕೆಯ ಮೇಲೆ ಪ್ರಶ್ನೆ ಚಿನ್ನವಳಿಯನ್ನು ಹಾಕಿದ್ರೆ ಹಿಂದುತ್ವ ಅಳಗಾಡಬಹುದು ಅನ್ನುವಂಥ ಒಂದು ದುಷ್ಟ ವಿಚಾರದಿಂದ ಇವತ್ತು ನಮ್ಮ ದೇಶದೊಳಗೆ ಏನು ಕಾಂಗ್ರೆಸ್ ಪಾರ್ಟಿ ಅಂತಿದೆ ಈ ಕಾಂಗ್ರೆಸ್ ಪಾರ್ಟಿ ದೇಶದ ವಿಭಜನೆಯ ಕಾಲದಿಂದ ಒಂದು ವರ್ಗದ ಪರವಾಗಿ ನಿಂತು ಇವ್ರದ್ದು ಥೇರಿ ಏನದ ಓಟ್ ಬ್ಯಾಂಕ್ ಇವರ ಧ್ಯೇಯ ಏನದ ಒಂದು ಮಾತು ಮಾತಾಡ್ತಾರೆ ಫಾರ್ ದಿ ಪೀಪಲ್ ಬೈ ದಿ ಪೀಪಲ್ ಟು ದಿ ಪೀಪಲ್ ಅಂತ ಇವರು ಫಾರ್ ದಿ ವೋಟ್ ಬ್ಯಾಂಕ್ ಟು ದಿ ವೋಟ್ ಬ್ಯಾಂಕ್ ಬೈ ದಿ ವೋಟ್ ಬ್ಯಾಂಕ್ ಇವರು ಸ್ನೇಹಿತರೆ ಇವತ್ತು ನಾವು ಒಂದು ನಿರ್ಣಯಕ್ಕೆ ಬರಬೇಕಾಗಿದೆ ಈ ರೀತಿಯಾಗಿ ಯಾರು ನಡ್ಕೊಳ್ತಾರೆ ಮತ್ತು ಇವರಿಗೆ ಗೊತ್ತಿಲ್ಲ ಇಲ್ಲಿ ಇಲ್ಲಿ ಕೇವಲ ಒಂದು ವರ್ಗದವರು ಬರುವುದಿಲ್ಲ ಹುಬ್ಳಿ ಧಾರವಾಡ ಆ ಭಾಗದಿಂದ ಹಾವೇರಿ ಗದಗ್ ಬಾಗಲಕೋಟೆ ಬಿಜಾಪುರ್ ಇಲ್ಲಿಂದ ಎಲ್ಲ ವರ್ಗದವರು ಅದರಲ್ಲೂ ಕೂಡ ಅತ್ಯಂತ ಹಿಂದುಳಿದ ವರ್ಗವರು ಎಸ್ ಟಿ ಎಸ್ ಟಿ ಜನಾಂಗದವರು ಬಂದು ಅಣ್ಣಪ್ಪನ ಮುಂದೆ ನಮಸ್ಕಾರ ಹಾಕಿ ಮಂಜುನಾಥನಿಗೆ ಮುಡಿ ಇಟ್ಕೊಟ್ಟು ಹೋಗುವಂತಹ ಒಂದು ಸಂಪ್ರದಾಯ ನಮ್ಮ ನಾಡಿನಲ್ಲಿದೆ ಆ ಮಂಜುನಾಥನ ಆ ಅಣ್ಣಪ್ಪ ಸ್ವಾಮಿಯ ಪ್ರಭಾವವನ್ನು ಕಮ್ಮಿ ಮಾಡಬೇಕು ಪಾಪ ಇಲ್ಲ ಪುಣ್ಯ ಇಲ್ಲ ಹಿಂದೂದಲ್ಲಿ ಅಂತೇಳಿ ತೋರಿಸಿ ನಮ್ಮ ಸಮಾಜವನ್ನು ಒಗಡಿ ಒಡಿಬೇಕು ಶ್ರದ್ಧೆ ಕಮ್ಮಿ ಮಾಡಬೇಕು ಇಡೀ ದೇಶದಲ್ಲಿ ಇದನ್ನೇ ತೋರಿಸ್ತಾ ಹೋಗಬೇಕನ್ನುವಂತಹ ಒಂದು ಬಹುದೊಡ್ಡ ಷಡ್ಯಂತ್ರ ಇದರಲ್ಲಿ ಇದೇ ಸ್ನೇಹಿತರೆ ಹಾಗಾಗಿ ಈಗ ಹೊಸದಾಗಿ ಶುರು ಮಾಡ ಮೈಸೂರದ ಚಾಮುಂಡೇಶ್ವರಿ ಬೆಟ್ಟ ಅದು ಹಿಂದೂಗಳದಲ್ಲಂತ ಯಾರ್ದ್ರಿ ಹಿಂದೂಗಳಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅದು ಮುಜರಾಯಿ ಇಲಾಖೆಯಲ್ಲದಂದ್ರೆ ಹಿಂದೂ ದೇವಸ್ಥಾನದಲ್ಲಿ ಬರ್ತದೆ ಇಷ್ಟಾದ್ರೂ ನಿಮಗೆ ಗೊತ್ತಿರ್ಬೇಕಲ್ಲ ಏನ್ ಆದ್ರೂ ಹೊಡಿಬೇಕಂದ್ ಮಾಡಿರಿ ನೀವು ಅಲ್ಲೇ ಒಂದು ಯಾವುದೋ ಬೆಟ್ಟವನ್ನ ಯೇಸು ಬೆಟ್ಟ ಅಂತ ಮಾಡ್ಲಿಕ್ಕೆ ಹೊಟ್ರಿ ತಲೆ ತಲಾಂತರದಿಂದ ಇದ್ದಂತಹದ್ದನ್ನ ರಾಮನಗರದಾಗ ಕಪಾಲಿ ಬೆಟ್ಟ ಹಂಗೀ ಬೆಟ್ಟ ಏನಾರ ಮಾಡ್ಲಿಕ್ಕೆ ಹೊಟ್ರಿ ಏನ್ರಿ ಡಿ ಕೆ ಶಿವಕುಮಾರ್ ಏನ್ ನಡೆಸಿರಿ ನೀವು ರಾಜ್ಯದೊಳಗ ನಾ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ ಮತ್ತ ನಿಮ್ಮ ಮೂಲಕ ಕಾಂಗ್ರೆಸ್ ಪಾರ್ಟಿಗೆ ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೀನಿ ರಾಹುಲ್ ಗಾಂಧಿಗಂತೂ ನಾ ರಾಹುಲ್ ಗಾಂಧಿ ಸರಿ ಆಗ್ತೊಂಡಿಲ್ಲ ಅಂತ ಕೆಲವರಿಗೆ ತಿಳಿದೇ ಇಲ್ಲ ಏನು ಹೇಳೋದವರು ಹಾಗಾಗಿ ನಾನು ಸೋನಿಯಾ ಗಾಂಧಿ ಬಯಸ್ತೀನಿ ನಿಮ್ದು ಈ ನಾಟಕ ನಡೆಯೋದಿಲ್ಲ ಇವತ್ತು ದೇಶದಲ್ಲಿ ಹಿಂದುತ್ವ ಮತ್ತು ಹಿಂದುತ್ವದ ಪರವಾಗಿರುವಂತ ಕೋಟ್ಯಾಂತನ ಜನ ತಯಾರಾಗಿದ್ದಾರೆ ನಮ್ಮ ವಿಚಾರ ಜನ ಒಪ್ಲಿಕ್ಕೆ ತಯಾರಾಗಿದ್ದಾರೆ ಸ್ನೇಹಿತರು ನಿಮ್ಮಂಗೆ ಬಾಂಬ್ ಹಾಕಿದ್ರ ನಾವು ನಾವು ಕೂಡ ನಾವು ಆಳ್ಕೊತ ಹೋಗಿ ಅಮೆರಿಕದ ಕಡೆ ಹೋಗುವಂತಹ ಕಾಶ್ಮೀರದಾಗ ಯಾಸೀನ್ ಮಲ್ಲಿಕ್ಂಜೋಡಿ ಶೇಕ್ ಹ್ಯಾಂಡ್ ಮಾಡುವಂತಹ ಜನ ನಾವಲ್ಲ ಟೆರರಿಸ್ಟ್ ಟೆರ್ರಿಸ್ಟ್ಗಳಿಗೆ ಬಿರಿಯಾನಿ ತಿನ್ನಿಸುವಂತಹ ನಾವು ಅಲ್ಲ ಈ ದೇಶದ ಮೇಲೆ ಕಣ್ಣು ಕೆತ್ತಗದು ನೋಡಿದ್ರೆ ಆ ಕಣ್ಣನ್ನು ಕಿತ್ತಿ ಹಾಕುವಂತಹ ಶಕ್ತಿ ಇವತ್ತು ಭಾರತಕ್ಕೆ ಬಂದಿದೆ ಸ್ನೇಹಿತರೆ ಹಾಗಾಗಿ ನಿಮ್ಮ ಆಟ ನಡೆಯೋದಿಲ್ಲ ಸಿದ್ದರಾಮಯ್ಯನವರ ಸರ್ಕಾರ ನಿಮ್ದು ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ ಇರಬಹುದು ಇರೋದಷ್ಟೇ ಹೆಸರಿಗೆ ಕಾಂಗ್ರೆಸ್ ಇದು ಹೆಸರು ಸಿದ್ದರಾಮಯ್ಯ ಆದ್ರೆ ಸಿದ್ಧನೂ ಇಲ್ಲ ರಾಮನೂ ಇಲ್ಲ ಅವರ ಮನಸ್ಸಿನಲ್ಲಿ ಹಾಗಾಗಿ ಇವತ್ತು ಈ ಜಾಗೃತಿ ಸಮಾವೇಶವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ರಾಜ್ಯದ ಇಬ್ಬರು ವಿರೋಧ ಪಕ್ಷದ ನಾಯಕರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮಾಡಿದ್ದಾರೆ ದೇಶದ ಹಿತದ ದೃಷ್ಟಿಯಿಂದ ಮೇಲೆ ನಮ್ಮ ಸರ್ಕಾರ ಇದೆ ನಾನು ನಮ್ಮ ಪೂಜ್ಯ ಕಾವಂದರಿಗೂ ಹೇಳಲಿಕ್ಕೆ ಬಯಸ್ತೀನಿ ಯಾರೇನೇ ಪ್ರಯತ್ನ ಮಾಡಲಿ ನಿಮಗೆ ಅಣ್ಣಪ್ಪನ ಆಶೀರ್ವಾದ ಇದೆ ಮಂಜುನಾಥನ ಅನುಗ್ರಹ ಇದೆ ಇಷ್ಟೊಂದು ಜನರ ಭಕ್ತರ ಬೆಂಬಲ ಇದೆ ಇಲ್ಲೆಲ್ಲದರ ಸರ್ವ ಇದರ ಎಲ್ಲದರ ಜೊತೆಗೆ ಮೇಲೆ ಮೋದಿ ಸರ್ಕಾರ ಇದೆ ಅನ್ನುವಂತಹ ಸಂಗತಿಯನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರು ಆ ಕಡೆ ನಾನು ಹೇಳ್ತಾ ಇದ್ದೆ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟದ ಜೊತೆಗೆ ಈ ಮುಸ್ತಾಕ್ ಬಾನೂನ್ ಕರ್ಕೊಂಡ್ಬಂದು ಆ ದೀಪಾ ಬಸ್ತಿನ ಬಿಟ್ಟ ಬಿಟ್ರಿ ಇಲ್ಲಪ್ಪ ಬಂದು ದೀಪಾ ಬಸ್ತಿನಿ ಬಿಟ್ರಿ ಅವ್ರು ಹಿಂದೂ ಮುಸ್ತಾಕ್ ಬಾನು ಏನ್ ಹೇಳಿದ್ರು ನೀವು ಅರಶಿನ ಕುಂಕುಮ ಹಾಕಿ ಅರಶಿನ ಕುಂಕುಮ ಹಾಕಿ ನೀವು ಚಾಮುಂಡೇಶ್ವರಿಯನ್ನ ನೀವು ದೇವತೆಯನ್ನಾಗಿ ಮಾಡಿಬಿಟ್ರಿ ನಾವು ಕನ್ನಡ ಹೆಂಗ್ ಕಲಿಬೇಕಂತ ಕೇಳ್ಬೇಕಪ್ಪ ಇವ್ರ ಕಡೆಯಿಂದ ಆ ಭುವನೇಶ್ವರಿಯನ್ನ ಭುವನೇಶ್ವರಿಯನ್ನ ನಾವು ಹೆಂಗ ಒಪ್ಪಂತ ಇಲ್ಲಿನ ಅನ್ನ ತಿನ್ ಕಾವೇರಿ ನೀರು ಕುಡಿತೀರಿ ನಾಚಿಕ್ ಬರದಲ್ಲಿ ನಿಮ್ಗೆ ಹೆಂಗ ಮಾತಾಡಿ ಮತ್ತೆ ಇವತ್ತು ನೀವು ಬಂದಲ್ಲಿ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ತೀರಿ ನಾವು ಉದ್ಘಾಟನೆ ಮಾಡಿ ಉದ್ಘಾಟನೆ ಕ್ಷಮೆ ನಾನು ನಾನು ಭುವನೇಶ್ವರಿ ಮಾತೆಯನ್ನು ಒಪ್ತೀನಿ ಚಾಮುಂಡಿ ಮಾತೆಯನ್ನು ಒಪ್ತೀನಿ ನಾನು ಚಾಮುಂಡಿ ಮಾತೆಗೆ ತಲೆವಾಗಿ ನಮಸ್ಕಾರ ಮಾಡಿ ಉದ್ಘಾಟನೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ರಿ ನಾವು ನಿಮ್ಮನ್ನ ಬದ್ನ ಸ್ವಾಗತ ಮಾಡ್ತೀವಿ ಏನ್ ಮಾಡಿದ್ರೆ ಮಾಡಿದರೆ ಅಂತ ತಿಳ್ಕೊಂಡ್ರಿ ದೇಶದಾಗ ನೀವು ಆ ಕಾಲ ಹೋತದು ನೆಹರು ಕಾಲ ರಾಜೀವ್ ಗಾಂಧಿ ಕಾಲ ಶಾಬಾನು ಪ್ರಕರಣದಾಗ ಬೇಕಾದಂಗೆ ತಿದ್ದಾಕ್ತೀನಿ ಇವ್ರ ಕಾಲದಾಗ ಒಂದು ಕಾನೂನು ಮಾಡಿದ್ರು ಯಾವ ರೀತಿ ಹಿಂದೂ ವಿರೋಧಿ ಮನಸ್ಥಿತಿ ಅಂತಂದ್ರ ಅನೇಕರಿಗೆ ಗೊತ್ತಿಲ್ಲ ಇಲ್ಲಿ ಚಲುವಾದಿ ನಾರಾಯಣ ಸ್ವಾಮಿ ಅವರ ಒಂದು ಕಾನೂನು ಮಾಡ್ಲಿಕ್ಕೆ ಹೊರಟಿದ್ರು ಏನದು ಕಮಿನಲ್ ವೈಲೆನ್ಸ್ ಬಿಲ್ ಆ ಕಮಿನಲ್ ವೈಲೆನ್ಸ್ ಬಿಲ್ ಅಂದ್ರೆ ನಿಮ್ಮ ಊರಾಗ ನಿಮ್ಮ ಓಣ್ಯಾಗ ಗದ್ಲಾದ್ರ ಅದಕ್ಕೆ ಬೇರೆ ಯಾರು ಹೊಣೆಗಲ್ಲ ಕೇವಲ ಹಿಂದೂಗಳು ಮಾತ್ರ ಹೊಣೆ ಅನ್ನುವಂತ ಒಂದು ಕಾನೂನು ಮಾಡಲಿಕ್ಕೆ ಹೊಟ್ಟಂತ ನಿರ್ಲಜ್ಜ ಕಾಂಗ್ರೆಸ್ ಸರ್ಕಾರ ಅವತ್ತು ನಾಲ್ಕು ಜನ ಈ ಕಾನೂನು ಜಾರಿಗೆ ಏಳು ಜನ ಸಮಿತಿ ಅದರೊಳಗೆ ನಾಲ್ಕು ಜನ ಅಲ್ಪಸಂಖ್ಯಾತರು ಕಾನೂನು ಮಾಡಲಿಕ್ಕೆ ಕೊಟ್ಟಿದ್ರು ಆ ಕಾಲದಲ್ಲಿ ಪ್ರಣವ್ ಮುಖರ್ಜಿ ಅವರು ಬಾಳಾಗಿದ್ದರೆ ಗಲಾಟೆ ಆಗತ್ತಾ ಇದರ ವಿರುದ್ಧವಾಗಿ ಜನ ಹೇಳ್ತಾರ ಅಂತ ಹೇಳಿದಾಗ ಹದಿನಾಲ್ಕರ ನಂತರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಕಾನೂನು ಮಾಡ್ತೀವಿ ಅಂತ ಹೇಳಿದ್ರು ಹದಿನಾಕರ ನಂತರ ಅಡ್ರೆಸ್ ಸಿಗ್ತಾ ಇಲ್ಲ ಹದಿನಾಲ್ಕರ ನಂತರ ಅಲ್ಲ ಇನ್ನು ಮುಂದೆ ಈ ದೇಶದೊಳಗೆ ನೀವು ಅಧಿಕಾರಕ್ಕೆ ಬರೋದಿಲ್ಲ ಅನ್ನುವಂತ ಸಂಗತಿಯನ್ನು ನಾ ಹೇಳಿಕ್ ಬಯಸ್ತೇನೆ ಸ್ನೇಹಿತರು ಹಾಗಾಗಿ ಜಾಗೃತಿ ಒಂದೇ ಇದಕ್ಕೆ ಪರಿಹಾರ ಜಾತಿ ಮತ ಪಂಥ ಭೇದ ಎಲ್ಲವನ್ನೂ ಬಿಟ್ಟು ಭಾಷೆ ಎಲ್ಲವನ್ನು ಬಿಟ್ಟು ನಾವು ಒಂದಾಗಿ ಈ ದೇಶದ ಹಿತಕ್ಕಾಗಿ ದೇಶದಿಂದ ಹೊರಗಡೆ ಆಕ್ರಮಣವಾದಾಗ ಅದಕ್ಕೂ ಎದುರಿಸಲಿಕ್ಕೆ ನಮ್ಮ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಕೊಡ್ತಾ ದೇಶದೊಳಗೆ ಒಳಗೆ ಒಳಗಿದ್ದಂತವರಿಂತಹ ಬುದ್ಧಿಯವರು ನಮ್ಮ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡಬೇಕಾದ್ರೆ ಅದರ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಸಮಾಜ ಒಂದಾಗಬೇಕು ಅಣ್ಣಪ್ಪನ ಆಶೀರ್ವಾದ ಎಲ್ಲರಿಗೂ ಇದೆ ಅಣ್ಣಪ್ಪನ ಆಶೀರ್ವಾದ ಮಂಜುನಾಥನ ಅನುಗ್ರಹ ಎಲ್ಲರಿಗೂ ಇದೆ ಆದ್ರೆ ನಾವೆಲ್ಲರೂ ಸದಾ ಕಾಲವಾಗಿ ಜಾಗೃತವಾಗಿದ್ದು ಈ ರೀತಿಯ ಷಡ್ಯಂತ್ರಗಳನ್ನು ವಿಫಲಗೊಳಿಸದೆ ನಮ್ಮೆಲ್ಲರ ಇವತ್ತು ಆದ್ಯ ಕರ್ತವ್ಯ ಅನ್ನುವಂತ ಮಾತನ್ನು ಹೇಳ್ತಾ ಬಲ ಭಾರತ್ ಮತಾಕಿ ಮಂಜುನಾಥ್ ಸ್ವಾಮೀಕಿ ಅಣ್ಣಪ್ಪ ಸ್ವಾಮೀಕಿ ಬಲೋ ಭಾರತ್ ಮತಾಕಿ ಈ ಒಂದು ಸಭಾಂಗಣ ನೋಡುವಾಗ ಎಷ್ಟು ಖುಷಿ ಆಗ್ತದೆ ಅಂದ್ರೆ ಇಡೀ ಸಭೆ ಕೇಸರಿಮಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ